ಇದನ್ನ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಎನರ್ಜಿ ಕನ್ಸರ್ವೇಷನ್ ಆಕ್ಟ್ ಅಲ್ಲಿ ಇದನ್ನ ಮಾಡಬೇಡಿ ಅಂತ ಹೇಳಲ್ಲ. ಆದರೆ ನಮ್ಮ ಕಾರ್ಯಕ್ರಮ ಮುಗಿದ ನಂತರ ನಾವೆಲ್ಲ ಹೊರಗೆ ಹೋಗ್ತೀವಿ. ಹೊರಗೆ ಹೋದ ನಂತರನೂ ಕೂಡ ನೀವಿಲ್ಲಿ ವಿದ್ಯುತ್ ದೀಪಗಳನ್ನ ಆನ್ ಮಾಡಿಕೊಂಡು ಫ್ಯಾನ್ಗಳು ರನ್ ಆಗ್ತಾ ಇದೆ ಅಂತಂದ್ರೆ ಅದು ದುರ್ಬಳಕೆ ಆಗುತ್ತೆ, ಅದು ವೇಸ್ಟ್ ಆಗುತ್ತೆ. ಅದನ್ನ ಮಾಡಬೇಡಿ. ಅದನ್ನ ರ್ಯಾಷನಲ್ ಯೂಸ್ ಅಂತ ಹೇಳ್ತೀವಿ. ವಿವೇಕದಿಂದ ನಾವು ಶಕ್ತಿನ ಬಳಸಬೇಕು ಅನ್ನೋದು ಅದರ ಉದ್ದೇಶ. ಯಾತಕ್ಕೆ ಅಂತಂದ್ರೆ ಇವತ್ತು ವಿದ್ಯುತ್ತನ್ನ ನಾವು ಉತ್ಪಾದನೆ ಮಾಡ್ತಾ ಇರೋದು ಬಹುಪಾಲು 80% ಇಂಧನ ನಾವು ಯಾವ್ದನ್ನ ಬಳಸ್ತಾ ಇದ್ದೀವಿ? ಫಾಸಿಲ್ ಫ್ಯೂಯಲ್ ನ ಬಳಸ್ತಾ ಇದ್ದೀವಿ. ಫಾಸಿಲ್ ಫ್ಯೂಯಲ್ ಅಂತಂದ್ರೆ ಭೂಮಿ ಒಳಗಡೆ ಸಿಗ್ತಾ ಇರುವಂತ ಇಂಧನ, ಕಲ್ಲಿದ್ದಲು ಇರ್ಬೋದು, ನ್ಯಾಚುರಲ್ ಗ್ಯಾಸ್ ಇರ್ಬೋದು, ಅಥವಾ ಆಯಿಲ್ ಇರ್ಬೋದು. ಇವತ್ತು ಡೀಸೆಲ್ ಜನರೇಟಿಂಗ್ ಸ್ಟೇಷನ್ಸ್ ಗಳಲ್ಲಿ ತುಂಬಾ ಡೀಸೆಲ್ ಅನ್ನ ನಾವು ಬರ್ನ್ ಮಾಡ್ತಾ ಇದೀವಿ, ಕಲ್ಲಿದ್ದಲನ್ನ ಬರ್ನ್ ಮಾಡ್ತಾ ಇದೀವಿ, ಹಾಗೆ ನ್ಯಾಚುರಲ್ ಗ್ಯಾಸಸ್ ಅನ್ನ ಯೂಸ್ ಮಾಡ್ತಾ ಇದೀವಿ. ಇದರಿಂದೆಲ್ಲ ಏನಾಗ್ತಾ ಇದೆ, ನಮ್ಗೆ ಮಾಲಿನ್ಯ ಜಾಸ್ತಿ ಆಗ್ತಾ ಇದೆ. ಕಲ್ಲಿದ್ದನ್ನ ಬರ್ನ್ ಮಾಡೋದ್ರಿಂದ ಕಾರ್ಬನ್ ಪರ್ಸೆಂಟೇಜು ನಮ್ಮ ವಾತಾವರಣದಲ್ಲಿ ಜಾಸ್ತಿ ಆಗ್ತಾ ಇದೆ, ಗ್ಲೋಬಲ್ ವಾರ್ಮಿಂಗ್ ಆಗ್ತಾ ಇದೆ. ಅದನ್ನೆಲ್ಲ ಇವತ್ತು ದಿವಸ ನಾವು ಅನುಭವಿಸ್ತಾ ಇದೀವಿ ಅಲ್ವಾ? ಇವತ್ತು ಟೆಂಪರೇಚರ್ ಜಾಸ್ತಿ ಆಗ್ತಾ ಇದೆ, 38-40 ಡಿಗ್ರಿ ಟೆಂಪರೇಚರ್ ನಾವು ಹಿಂದೆಂದೂ ಕೇಳಿಲ್ಲ. ಮೈಸೂರು, ಮಂಡ್ಯ ಇಂಥ ನಗರಗಳಲ್ಲಿ ಇಷ್ಟೊಂದು ಟೆಂಪರೇಚರ್ ಇರುವಂತ ದಿನಗಳಿಲ್ಲ. ಇತಿಹಾಸ ಸೃಷ್ಟಿ ಆಗ್ತಾ ಇದೆ. 38, 39, 40 ಹೀಗೆ ಹೋಗ್ತಾ ಇದೆ. ರಾಯಚೂರು, ಬಳ್ಳಾರಿ ಆ ಕಡೆ ಎಲ್ಲ ತುಂಬಾ ತಾಪಮಾನ ಜಾಸ್ತಿ ಅಂತ ನಾವು ಕೇಳ್ತಾ ಇದ್ವಿ. ಆ ತಾಪಮಾನ ಇವತ್ತು ನಾವು ಅನುಭವಿಸ್ತಾ ಇದೀವಿ. ನಮ್ಮ ಮುಂದಿನ ಪೀಳಿಗೆ ಏನ್ ಮಾಡ್ಬೇಕಾಗಿದ್ರೆ ಅಲ್ವಾ? ಹಾಗಾಗಿ ನಮ್ಮ ಮುಂದಿನ ಪೀಳಿಗೆಗೋಸ್ಕರ ನಾವು ಈ ಮಾಲಿನ್ಯದ ಪ್ರಮಾಣವನ್ನ ಕಡಿಮೆ ಮಾಡೋದಕ್ಕೋಸ್ಕರ ಮಾಲಿನ್ಯನೇ ಇಲ್ಲದೆ ಇರುವಂತದ್ದು ಸೋಲಾರ್ ಎನರ್ಜಿಯಿಂದ ನಾವು ವಿದ್ಯುತ್ ಅನ್ನ ಉತ್ಪಾದನೆ ಮಾಡಿದ್ರೆ ನಮಗೆ ಮಾಲಿನ್ಯ ಇರೋದೇ ಇಲ್ಲ. ಮತ್ತೆ ನಿಮ್ಗೆ ಸೂರ್ಯನ ಬಿಸಿಲು ಯಾವಾಗಲೂ ಸಿಗುತ್ತೆ, 24 ಗಂಟೆ 365 ದಿವಸ ನಿಮ್ಗೆ ಸೂರ್ಯ ಇದ್ದೇ ಇರ್ತದೆ ಅಲ್ವಾ? ಬಳಸ್ತಾ ಇರ್ಬೋದು. ಗಾಳಿಯನ್ನ, ವಿಂಡ್ ಪವರ್ ನ ಕೂಡ ನಾವು ಇಂಧನವಾಗಿ ಬಳಸ್ಬೋದು. ಯಾತಕ್ಕೆ ಅದರಲ್ಲೂ ಭಾರತದಂತ ಒಂದು ದೇಶದಲ್ಲಿ ಇದು ಅತ್ಯಂತ ಅಗತ್ಯ. ಯಾತಕ್ಕೆ ಅಗತ್ಯ ಹೇಳಿ ಕೇಳಿಸ್ಕೊಳ್ಳಿ ಹೇಳಿ.
ಇಡೀ ಪ್ರಪಂಚಕ್ಕೆ ಹೋಲಿಸ್ಕೊಂಡ್ರೆ ನಮ್ಮಲ್ಲಿರೋ ಇಂಧನಗಳ ಮೂಲ ಕೇವಲ 1%. ಕಲ್ಲಿದ್ದಲು ಇರ್ಬೋದು, ನ್ಯಾಚುರಲ್ ಗ್ಯಾಸ್ ಇರ್ಬೋದು, ಆಯಿಲ್ ನಿಮ್ಗೆ ಸಿಗೋದು ಕಮ್ಮಿನೇ ನಮ್ಮಲ್ಲಿ. ಹಾಗಾಗಿ ಕೇವಲ 1% ಮಾತ್ರ ಇದೆ. ಆದ್ರೆ ಇಡೀ ಪ್ರಪಂಚದಲ್ಲಿ 16% ನಾವಿದ್ದೀವಿ. 16% of population from India ನಮ್ಮ ಕಾಂಟ್ರಿಬ್ಯೂಷನ್. 16% ಜನಸಂಖ್ಯೆ ನಾವಿದ್ದೀವಿ. ನಾವಿಟ್ಕೊಂಡಿರೋದು ಬರೀ 1% ಇಂಧನ. ಗೊತ್ತಾಗ್ತಿದ್ಯಾ? ಇದು ಇನ್ನು ಕೇವಲ 40-45 ವರ್ಷಗಳಲ್ಲಿ ಮುಗಿದೋಗುತ್ತೆ. ನಮ್ಮ ಹತ್ರ ಕಲ್ಲಿದ್ದಲು ಸಾಕಷ್ಟಿದೆ. ಆದ್ರೆ ನಮ್ಮ ಇಂಡಿಯಾದಲ್ಲಿ ಸಿಗುವಂತ ಕಲ್ಲಿದ್ದಲು ಎಷ್ಟು ಧೂಳನ್ನ ಮತ್ತೆ ಹೊಗೆನ ಅದು ಹೊರ ಸೂಸುತ್ತೆ ಅಂತಂದ್ರೆ ಅದು ಕಾರ್ಬನ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಅದರಲ್ಲಿ ಧೂಳು ಮತ್ತೆ ಕಾರ್ಬನ್ ಕಂಟೆಂಟ್ ಜಾಸ್ತಿ ಬರೋದ್ರಿಂದ, ಹೊಗೆ ಜಾಸ್ತಿ ಬರೋದ್ರಿಂದ ಅದನ್ನ ಒಳ್ಳೆ ಕ್ವಾಲಿಟಿ ಚಾರ್ಕೋಲ್ ಅಂತ ಹೇಳೋದಿಲ್ಲ. ಹಾಗಾಗಿ ಕಲ್ಲಿದ್ದಲನ್ನು ಕೂಡ ನಾವು ಹೊರಗಡೆಯಿಂದಲೇ ತರಿಸ್ಕೋತೀವಿ. ಕಲ್ಲಿದ್ದಲನ್ನ ಹೊರಗಡೆಯಿಂದ ತರಿಸ್ಕೊಂಡು ಆದಷ್ಟು ಪೊಲ್ಯೂಷನ್ ಫ್ರೀ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಮತ್ತೆ ನಮ್ಮಲ್ಲಿ ಬೇಡಿಕೆ ಮತ್ತೆ ಪೂರೈಕೆ, ಡಿಮ್ಯಾಂಡ್ ಅಂಡ್ ಸಪ್ಲೈ ಎರಡು ಕೂಡ ಹ್ಯೂಜ್ ಡಿಫರೆನ್ಸ್ ಇದೆ. ಒಂಥರ ಫಾಸ್ಟ್ ಫುಡ್ ತರ. ನೀವು ಯಾವ್ದೇ ಫಾಸ್ಟ್ ಫುಡ್ ಹೋಟೆಲ್ಗೆ ಹೋಗಿ, ಕೆಲವೊಂದು ಹೋಟೆಲ್ಗಳಲ್ಲಿ ಅಲ್ಲಿ ದೋಸೆ ಹಾಕ್ತಾ ಇರ್ತಾನೆ, ಆಗ್ಲೇ ಖಾಲಿ ಆಗ್ತಾ ಇರುತ್ತೆ. ಹಾಗೆ ನೀವು ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನ ಎಲ್ಲಾ ತಾಂತ್ರಿಕ ಸಂಸ್ಥೆಗಳಲ್ಲಿ ಮಾಡಬೇಕು ಅನ್ನೋ ಉದ್ದೇಶ ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಕರ್ನಾಟಕ ರಾಜ್ಯ ನವೀಕರಿಸಬಹುದಾದ ಇಂಧನ ಅಭಿಯಾನ ಬ್ಯೂರೋ ಆಫ್ ಎನರ್ಜಿ ಎಫಿಷಿಯನ್ಸಿ, ಈ ಎರಡೂ ಸಂಸ್ಥೆಗಳ ಉದ್ದೇಶ ವಿದ್ಯುತ್ತನ್ನ ಸಂರಕ್ಷಣೆ ಮಾಡುವಂಥದ್ದು ಮತ್ತೆ ಅದನ್ನ ಎಫಿಷಿಯೆಂಟ್ ಆಗಿ ಬಳಸುವಂಥದ್ದು. ಎಫಿಷಿಯೆಂಟ್ ಆಗಿ ಬಳಸುವಂತದ್ದು ಅಂತಂದ್ರೆ ಸಂರಕ್ಷಣೆ ಮಾಡುವಂತ ಅನ್ನೋದು ಅರ್ಥ ಅಂತಂದ್ರೆ ಉಳಿಸಿ ಅಂತಂದ್ರೆ ಬಳಸ್ತೇನೆ ಉಳಿಸಿ ಅಂತ ಅಲ್ಲ, ರ್ಯಾಷನಲ್ ಯೂಸ್ ಮಾಡಬೇಕು, ಎಫಿಷಿಯೆಂಟ್ ಆಗಿ ಬಳಕೆ ಮಾಡಬೇಕು ಅನ್ನೋದು ಅದರ ಅರ್ಥ. ಅಂದ್ರೆ ವಿತೌಟ್ ಲೂಸಿಂಗ್ ಅವರ್ ಕಂಫರ್ಟ್ನೆಸ್. ಈಗ ನಾವೀಗ ಕೂತಿದೀವಿ, ಇಷ್ಟೊಂದು ಜನ, ನಮ್ಗೆಲ್ಲ ಸೆಕೆ ಆಗ್ತಿದೆ, ಫ್ಯಾನ್ ಹಾಕೊಂಡಿದೀವಿ. ಇದು ನಮ್ಮ ಕಂಫರ್ಟ್ಗೋಸ್ಕರ ನಾವು ಬಳಸ್ತಾ ಇದೀವಿ. ಬೆಳಕು ಸಾಕಷ್ಟಿಲ್ಲ, ಬೆಳಕಿದ್ದಾಗ ಲೈಟ್ ಆಫ್ ಆಗುತ್ತೆ, ಕತ್ಲಾದಾಗ ಲೈಟ್ ಆನ್ ಆಗುತ್ತೆ. ಸೊ ಈ ತರ ಸೆನ್ಸರ್ಸ್ ಗಳನ್ನ ಯೂಸ್ ಮಾಡುವಂತದ್ದು ಮತ್ತೆ ಇನ್ಕ್ಯಾಂಡೆಸೆಂಟ್ ಬಲ್ಬ್ಗಳನ್ನ ನಾವು ರೀಪ್ಲೇಸ್ ಮಾಡಿ CFL ಬಲ್ಬ್ಗಳನ್ನ ಯೂಸ್ ಮಾಡುವಂತದ್ದು. ಈ ರೀತಿ ವಿದ್ಯುತ್ತನ್ನ ನಾವು ಜಾಗರೂಕತೆಯಿಂದ ಬಳಸಿದ್ರೆ ಅದನ್ನ ಜನರೇಟ್ ಮಾಡಕ್ಕೆ ಇರುವಂತ ಪ್ರೆಷರ್ ಕಡಿಮೆ ಆಗುತ್ತೆ. ಯಾಕಂದ್ರೆ ನಾವು ಎಲೆಕ್ಟ್ರಿಸಿಟಿನ ನಮ್ಮ ಮನೆ ಪಕ್ಕದಲ್ಲಿ ಜನರೇಟ್ ಮಾಡಕ್ ಆಗಲ್ಲ. ಹೈಡ್ರೋ ಎಲೆಕ್ಟ್ರಿಕ್ ಸ್ಟೇಷನ್ ಎಲ್ಲ ಶಿವಮೊಗ್ಗದಲ್ಲಿ ಜೋಗ್ ಫಾಲ್ಸ್ ಅಲ್ಲಿ ನಾವು ಅದನ್ನ ಜನರೇಟ್ ಮಾಡ್ತೀವಿ. ಥರ್ಮಲ್ ಪ್ಲಾಂಟ್ ರಾಯಚೂರಲ್ಲಿ ಅದನ್ನ ಜನರೇಟ್ ಮಾಡ್ತೀವಿ. ಅಲ್ಲಿಂದ ನಾವಿರೋ ಜಾಗಕ್ಕೆ ಅದನ್ನ ಟ್ರಾನ್ಸ್ಮಿಷನ್ ಮೂಲಕ ಕೊಡ್ತಾರೆ ಅಲ್ವಾ? ಆ ಟ್ರಾನ್ಸ್ಮಿಷನ್ ಅಲ್ಲೇ ನಮ್ಗೆ 35ರಿಂದ 40% ಲಾಸ್ ಆಗುತ್ತೆ. ನಿಮ್ ಮನೆ ಬಾಗಿಲಿಗೆ ಬರೋಷ್ಟೊತ್ತಿಗೆ 50% ಲಾಸ್ ಆಗುತ್ತೆ. ಅಂದ್ರೆ ನೀವು ಒಂದು ಯೂನಿಟ್ ಅನ್ನ ಉಳಿಸಿದ್ರೆ ಎಷ್ಟು ಯೂನಿಟ್ ಅನ್ನ ಜನರೇಟ್ ಮಾಡ್ದಂಗಾಯ್ತು? 2 ಯೂನಿಟ್ ಅನ್ನ ಜನರೇಟ್ ಮಾಡ್ದಂಗಾಯ್ತು ಒಂದ್ ಯೂನಿಟ್ ಉಳಿಸಿದ್ರೆ. ಯಾಕಂದ್ರೆ ನಿಮ್ಗೆ ಒಂದ್ ಯೂನಿಟ್ ಕೊಡ್ಬೇಕು ಅಂತಂದ್ರೆ ಅಲ್ಲಿ 2 ಯೂನಿಟ್ ಅನ್ನ ಜನರೇಟ್ ಮಾಡ್ಬೇಕು ಅವರು. ನಿಮ್ ಮನೆ ಬಾಗಿಲು ಬರೋಷ್ಟೊತ್ತಿಗೆ ಅದು 2 ಯೂನಿಟ್ ಅಲ್ಲಿ ಜನರೇಟ್ ಆದ್ರೆ ಮಾತ್ರ ನಿಮ್ಮ ಬಾಗಿಲಿಗೆ ಬರೋದು. ಹಾಗಾಗಿ ಇಷ್ಟೆಲ್ಲ ಅವಶ್ಯಕತೆ ಇರುವಂತಹ ವಿದ್ಯುತ್ ಇವತ್ತು ಎಲ್ಲಾ ಫೀಲ್ಡ್ ಅಲ್ಲೂ ವಿದ್ಯುತ್ ನಾವು ಯೂಸ್ ಮಾಡ್ತಾ ಇದೀವಿ. ಯಾವ ಫೀಲ್ಡ್ ಅಲ್ಲಿ ವಿದ್ಯುತ್ ಬಳಕೆ ಮಾಡ್ತಾ ಇಲ್ಲ. ಇವತ್ತು ಒಂದು ದೇಶದ ಪ್ರಗತಿ ನಿರ್ಧಾರ ಆಗೋದೇ ಈ ಎನರ್ಜಿ ಯುಟಿಲೈಸೇಷನ್ ಮೇಲೆ. ನೀವೆಷ್ಟು ವಿದ್ಯುತ್ ಬಳಕೆ ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಪ್ರತಿಯೊಂದು ರಂಗದಲ್ಲೂ ಕೂಡ, ಪ್ರತಿಯೊಂದು ಕ್ಷೇತ್ರದಲ್ಲಿ, ಅಗ್ರಿಕಲ್ಚರ್ ಕ್ಷೇತ್ರದಿಂದನೂ ಕೂಡ ನಿಮಗೆ ವಿದ್ಯುತ್ ಅತ್ಯವಶ್ಯಕವಾದಂತ ಒಂದು ಎನರ್ಜಿ. ಅದನ್ನ ನಾವು ಇವತ್ತು ಸದ್ಬಳಕೆ ಮಾಡಬೇಕು. ಹಾಗಾಗಿ ನಿಮ್ಮಂತ ವಿದ್ಯಾರ್ಥಿಗಳಲ್ಲಿ ಖಾಲಿ ಆಗ್ತಾನೆ ಇದೆ, ಶಾರ್ಟೇಜ್ ಆಗ್ತಾನೆ ಇದೆ, ಅಷ್ಟೊಂದು ಡಿಮ್ಯಾಂಡ್ ಇದೆ, ನಮ್ಮ ಜನಸಂಖ್ಯೆನೂ ಹಾಗೇನೆ ಇದೆ ಅಲ್ವಾ? ಹಾಗಾಗಿ ನಾವು ಅದನ್ನ ಬಹಳ ವಿವೇಕಯುತವಾಗಿ ಬಳಸಬೇಕು. ಅದನ್ನ ಅವ್ರು ಹೇಳ್ತಾರೆ, use the energy without losing your comfortness ಹಂಗನ್ಬಿಟ್ಟು ನಾವು ಸೆಕೆನಲ್ಲಿ ಫ್ಯಾನ್ ಹಾಕೊಳ್ದೆ, ಚಳಿನಲ್ಲಿ ಹೀಟರ್ ಹಾಕೊಳ್ದೆ, ಅಥವಾ ಕತ್ತಲಿನಲ್ಲಿ ಬೆಳಕಿಲ್ದೆ ಇರಬೇಡಿ ಅಂತ ಹೇಳಲ್ಲ ಅವರು. ಆದ್ರೆ ಅದನ್ನ ನೀವು when not in use switch off ಅಂತ ಹೇಳ್ತಾರೆ. ಒಂದು ಲೈಟ್ ಬೇಕು ನಿಮ್ಗೆ, ಬೇಡ ಅವಶ್ಯಕತೆ. ನೀವು ಹಾಲಲ್ಲಿ ಕೂತಿದ್ದೀರಾ, ನಿಮ್ಮ ರೂಮಲ್ಲಿ ಇದ್ದೀರಾ ಅಂತಂದ್ರೆ ಹಾಲಲ್ಲಿರೋ ಲೈಟ್ ಅನ್ನು ಆಫ್ ಮಾಡಿ, ಗೊತ್ತಾಯ್ತಾ? ನೀವು ರೂಮಲ್ಲಿ ಓದ್ತಾ ಇದ್ದೀರಾ ಅಂತಂದ್ರೆ ಟಿವಿ ಹಾಲಲ್ಲಿ ಸುಮ್ಮನೆ ಆನ್ ಆಗಿದೆ ಅಂತಂದ್ರೆ ಅದನ್ನ ಆಫ್ ಮಾಡಿ. ನೀವ್ ಎಲ್ಲಿ ಇರ್ತೀರೋ ಆಕ್ಯುಪೆನ್ಸಿ ಲೈಟಿಂಗ್ ಅಂತ ಹೇಳ್ತಾರೆ. ಆಕ್ಯುಪೆನ್ಸಿ ಲೈಟಿಂಗ್ ಅಂತಂದ್ರೆ ಈಗೆಲ್ಲ ಹೊಸ ಹೊಸ ಕಮರ್ಷಿಯಲ್ ಬಿಲ್ಡಿಂಗ್ ನಲ್ಲಿ ಆಕ್ಯುಪೆನ್ಸಿ ಸೆನ್ಸರ್ ಗಳನ್ನ ಯೂಸ್ ಮಾಡ್ತಾರೆ. ಆಕ್ಯುಪೆನ್ಸಿ ಸೆನ್ಸರ್ ಅಂತಂದ್ರೆ ಯಾರಾದ್ರೂ ಒಬ್ಬ ವ್ಯಕ್ತಿ ಆ ರೂಮ್ ಒಳಗಡೆ ಎಂಟರ್ ಆದ್ರೆ ಲೈಟ್ ಆನ್ ಆಗುತ್ತೆ, ಮತ್ತೆ ಆ ವ್ಯಕ್ತಿ ಹೊರಗಡೆ ಹೋದ ತಕ್ಷಣ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ. ಮತ್ತೆ ದೊಡ್ಡ ದೊಡ್ಡ ಕಮರ್ಷಿಯಲ್ ಬಿಲ್ಡಿಂಗ್ಗಳು, ದೊಡ್ಡ ದೊಡ್ಡ ಗೋಡೌನ್ಗಳಲ್ಲಿ ತುಂಬಾ ಲೈಟಿಂಗ್ಗಳಿರ್ತವೆ. ಅಂತ ಕಡೆ ಒಬ್ಬ ವ್ಯಕ್ತಿ ಮರ್ತು ಹೊರಗಡೆ ಹೋಗ್ಬೋದು, ಅಷ್ಟು ಲೈಟ್ ಆನ್ ಆಗಿರುತ್ತೆ. ಇಂಥ ಕಡೆ ಆಕ್ಯುಪೆನ್ಸಿ ಸೆನ್ಸರ್ಗಳು ನಿಮ್ಗೆ ಬಳಕೆ ಬರುತ್ತೆ. ಅಂದ್ರೆ ಆ ವ್ಯಕ್ತಿ ಹೊರಗಡೆ ಹೋಗಿದ ತಕ್ಷಣ ಸೊ ನೋ ಆಕ್ಯುಪೈಡ್ ಏರಿಯಾ, ಆ ಮನುಷ್ಯ ಯಾರು ಇಲ್ಲ ಅಲ್ಲಿ, ಅವಾಗ ಅವು ಆಫ್ ಆಗ್ತವೆ. ನೀವು ಸ್ಟ್ರೀಟ್ ಲೈಟ್ಗಳು ನೋಡಿರ್ಬೋದು. ಇವತ್ತು ಸ್ಟ್ರೀಟ್ ಲೈಟ್ಗಳು ಹಗಲೊತ್ತು ಆಫ್ ಆಗಿರ್ತವೆ, ರಾತ್ರಿ ಹೊತ್ತು ಆಟೋಮೆಟಿಕ್ ಆನ್ ಆಗುತ್ತೆ. ಮೊದ್ಲೆಲ್ಲ ಯಾವ್ದೋ ಗ್ರಾಮ ಪಂಚಾಯತಿ ಆಪರೇಟರ್ಗೋ ತಾಲೂಕ್ ಪಂಚಾಯತಿ ಆಪರೇಟರ್ಗೋ ಇಂಥವ್ರಿಗೆ ಅದ್ರ ಕಂಟ್ರೋಲ್ ಕೊಡ್ತಾ ಇದ್ರು. ಅವರು ಯಾವ್ದೋ ಫಂಕ್ಷನ್ಗೆ ಹೋಗಿ ಕೆಲವು ಸಂದರ್ಭಗಳಲ್ಲಿ ಬೆಳಿಗ್ಗೆ 8 ಗಂಟೆ ಆದ್ರೂ ಬೀದಿ ದೀಪಗಳು ಉರಿತಾ ಇರ್ತಾ ಇದ್ವು. ಈಗ ಅಲ್ಲೂ ಕೂಡ.